Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ರುಚಿಯಾದ ಮತ್ತು ಆರೋಗ್ಯಕರವಾದ ಎಮ್ಮೆ ಹಾಲಿನ ಗಿಣ್ಣು ಮಾಡ್ತಿದ್ದೀನಿ. ಇದು ಎಷ್ಟು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಂದರೆ ತುಂಬಾ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ಸಿಹಿಯಾಗಿರೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಮತ್ತು ಇದೆಲ್ಲ ಸಿಗುವಂಥದ್ದು ಅಪರೂಪಕ್ಕೆ ಅಷ್ಟೇ, ಸಿಟಿಗಳಲ್ಲಿ ಸಿಗೋದು ಕಷ್ಟನೇ ಅನಿಸುತ್ತೆ. ಈ ನಮಗೆ ಏನಾಗುತ್ತೆ, ಅಕ್ಕಪಕ್ಕದಲ್ಲಿ ಯಾರು ಹಸು ಆಗಲಿ ಎಮ್ಮೆ ಆಗಲಿ ಕರು ಹಾಕಿದಾಗ ಈ ಹಾಲು ಸಿಗುತ್ತೆ. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ, ರೆಡಿಯಾಗಿದೆ. ಇದನ್ನು ಯಾವ ರೀತಿ ಮಾಡಿದೆ ಮತ್ತು ಹೇಗೆಲ್ಲ ಇದನ್ನು ನಾವು ರೆಡಿ ಮಾಡ್ಬೋದು ಈಸಿಯಾಗಿ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಬಳಸಿ ಅಂತ ಈಗ ನೋಡೋಣ. ಈಗ ನಾನು ಒಂದು ಕಪ್ಪಾಗೋಷ್ಟು ಕಡಲೆ ಮತ್ತು ಒಂದು ನಾಲ್ಕು ಏಲಕ್ಕಿ ಕಾಯಿಯನ್ನು ಹಾಕಿ ಪುಡಿ ಮಾಡಿಕೊಂಡೆ. ಇದನ್ನು ಪುಡಿ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಬಿಡೋಣ. ನೋಡಿ, ನೈಸಾಗಿ ಪೌಡ್ರಾಗಿದೆ. ನೈಸ್ ಇಲ್ಲದೆ ಹೋದರೂ ತುರಿ ತುರಿಯಾಗಾದರೂ ಹಾಕ್ಬೋದು, ಇಲ್ಲ ಕಡಲೆನೇ ಹುರಿದ್ಬಿಟ್ಟು ಹಾಗೆ ಹಾಕ್ಬೋದು. ಹಂಗೆ ನಮ್ಮ ಮನೇಲಿ ಈ ರೀತಿ ಇಷ್ಟಪಡುವಂಥದ್ದು. ನೋಡಿ, ಅದನ್ನು ಸೈಡ್ಗೆ ಎತ್ತಿಟ್ಟು ಒಂದು ಒಲೆ ಮೇಲೆ ನಾನು ಇದನ್ನು ಹಾಲನ್ನು ಕಾಯೋದಕ್ಕೆ ಇಡ್ತೀನಿ. ಇದು ಇದು ಕಾಯ್ತಾ ಇರೋ ಅಷ್ಟೊತ್ತಿಗೆ ನಾವು ನಾವು ಒಂದು ಕಪ್ ಆಗುವಷ್ಟು ರವೆಯನ್ನು ಹುರ್ಕೊಳ್ಳೋಣ. ಇದು ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ, ಇದರಲ್ಲಿ ರವೆ ಹಾಕಿ ಮಾಡ್ಬೋದು, ಮತ್ತು ಅನ್ನದ ರೀತಿ ಮಾಡ್ತಾರೆ, ಜೊತೆಗೆ ಅವಲಕ್ಕಿ ಹಾಕಿ ಮಾಡ್ಬೋದು. ಈಗ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ಬೋದು, ಅವಲಕ್ಕಿ ಗಿಣ್ಣು ಪ್ರತಿಯೊಂದು ಗಿಣ್ಣಿನ ಐಟಮ್ ಯಾವ ರೀತಿ ಮಾಡೋದು ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಇದು ರವೆ ಹಾಕಿ ಮಾಡ್ತಾಯಿರುವಂಥ ಗಿಣ್ಣು ತುಂಬಾ ಚೆನ್ನಾಗಿರುತ್ತೆ. ರವೆ ಒಂದು ಘಮ ಬರೋವರೆಗೂ, ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡಿ ಅದನ್ನು ಸೈಡ್ಗೆ ಎತ್ತಿಟ್ಕೋಬೇಕು. ಅಷ್ಟೊತ್ತಿಗೆ ನಮಗೆ ಹಾಲು ಕಾದಿರುತ್ತೆ. ಹಾಲು ಕಾದಿರೋ ಕಾದಿರುವಾಗ ನಾವು ಮುಂದೆ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಅದನ್ನು ಸೈಡ್ಗೆ ಎತ್ತಿಟ್ಟೆ. ಈಗ ಹಾಲು ಚೆನ್ನಾಗಿ ಕಾದಿತ್ತು. ಕಾದಿದ್ದಂಥದಕ್ಕೆ ನಾನು ಒಂದು ಕಪ್ಪಾಗುವಷ್ಟು, ಅಂದರೆ ಒಂದು ಮೂರು ಅಚ್ಚು ಸ ಒಂದು ಮೀಡಿಯಮ್ ಅಚ್ಚು ಒಂದು ಮೂರು ಅಚ್ಚನ್ನು ಅದನ್ನು ಪುಡಿ ಮಾಡಿ ಹಾಕಿದ್ದೀನಿ. ನೀವು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತೀನಿ ಅಂದರೂ ಆಗುತ್ತೆ, ಯಾವುದಾದ್ರೂ ನಡೆಯುತ್ತೆ. ನೋಡಿ, ಚೆನ್ನ ಬೆಲ್ಲ ಚೆನ್ನಾಗಿತ್ತು ಹಾಕಿದ್ದೀನಿ. ಇದು ಕರಗುವವರೆಗೆ ನೋಡಿ ಯಾವ ರೀತಿ ಹಾಲು ಒಡೆಯುತ್ತೆ ಅಂತ. ಬೆಲ್ಲ ಹಾಕಿದ ತಕ್ಷಣ ಹಾಲು ಒಡೆದೋಗುತ್ತೆ. ಇದು ಈ ರೀತಿ ಆದಾಗಲೇ ಗಿಣ್ಣು ತುಂಬ ಚೆನ್ನಾಗಿ ಬರುವಂಥದ್ದು. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ನಾವು ಒಂದು ಹೋಳಷ್ಟು ಕಾಯಿ ಆಗ್ಬೋದು ಅಥವಾ ಕೊಬ್ಬರಿ ಆಗ್ಬೋದು. ನಾನು ಕಾಯಿ ತುರಿಯನ್ನೇ ಹಾಕ್ತಿದ್ದೀನಿ. ಇದೇನು ನಾವು ಇಟ್ಟು ತಿನ್ನುವಂಥದ್ದಲ್ಲ, ಇದು ನಾವು ಮಾಡಿದ್ಮೇಲೆ ಇದನ್ನು ಒಂದು ಎರಡು ಟೈಮ್ಗೆಲ್ಲ ತಿನ್ಕೊಂಡು ಬಿಡ್ತಾರೆ. ಅದರಿಂದ ಏನು ನಾವು ಸ್ಟೋರ್ ಮಾಡಿ ಇಡೋದಾದರೆ ಕೊಬ್ಬರಿ ಹಾಕಬೇಕಾಗತ್ತೆ. ಇದು ಕಾಯಿನೇ ಹಾಕಿದ್ದೀನಿ ನಾನು. ನಾನು ತೆಂಗಿನ ತುರಿಯನ್ನು ಒಂದು ಕಪ್ಪಷ್ಟು ಹಾಕಿದ್ದೀನಿ. ಜೊತೆಗೆ ರವೆ, ಹುರ್ದಿಟ್ಟಿದ್ದಂಥ ರವೆಯನ್ನು ಇದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ ಗಂಟಾಗಬಾರ್ದು. ಗಂಟಾಗದೇ ಇರೋ ರೀತಿ ನಿಧಾನವಾಗಿ ಒಂದು ಕೈಯಲ್ಲಿ ಅದರ ರವೆಯನ್ನು ಹಾಕ್ತಾ ಇನ್ನೊಂದು ಕೈಯಲ್ಲಿ ಅದನ್ನು ಚೆನ್ನಾಗಿ ತಿರುವಬೇಕು.
ನಾವೆಷ್ಟು ನೀಟಾಗಿ ತಿರುಗ್ಕೊಡ್ತೀವೋ ಅಷ್ಟು ನೀಟಾಗಿ ಗಿಣ್ಣು ಬರುತ್ತೆ. ಯಾಕೆ ಅಂತಂದರೆ ಸ ಗಂಟಾಗ್ಬಿಟ್ರೆ ಏನಾಗುತ್ತೆ, ಮಧ್ಯ ಮಧ್ಯ ಗಂಟಲ್ಲಿ ಏನಾಗುತ್ತೆ, ರವೆ ರವೆ ಹಂಗೆ ಇರುತ್ತೆ, ಅದು ಕುಕ್ಕಾಗಿರಲ್ಲ. ಅದರಿಂದ ನಾವೇನು ಮಾಡಬೇಕು, ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪನೂ ಅಕಸ್ಮಾತ್ ಸ್ವಲ್ಪ ಏನಾದರೂ ಗಂಟಿತ್ತು ಅಂದ್ರೂ ಅದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ತಾ ಅದನ್ನು ಒಡಿಬೇಕು ಗಂಟನ್ನು. ಇದೆಲ್ಲ ಆದ ನಂತರ ಲಾಸ್ಟಲ್ಲಿ ನಾವು ಇದು ಪುಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದರೊಳಗೆ ನಾನು ಏಲಕ್ಕಿ ಪುಡಿಯನ್ನು ಹಾಕಿರೋದ್ರಿಂದ ಎಕ್ಸ್ಟ್ರಾ ಏಲಕ್ಕಿ ಏನು ಹಾಕೋ ಹಾಗಿಲ್ಲ. ಒಂದು ಕಪ್ ಆಗೋಷ್ಟು ನಾನು ಕಡಲೆ ಪುಡಿಯನ್ನು ಹಾಕ್ತಿದ್ದೀನಿ. ಬೇಕಂದರೆ ಕಡಲೆ ಬೀಜನೂ ಹುರಿದು ಇದಕ್ಕೆ ಹಾಕ್ಬೋದು. ನಾನು ಕಡಲೆ ಪುಡಿನೇ ಹಾಕಿರೋದ್ರಿಂದ ಕಡಲೆ ಬೀಜನ ಹಾಕಿಲ್ಲ. ಕಡಲೆ ಬೀಜನ ಹಾಕಿದ್ರು ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಈಗಾಗಲೇ ಕಡಲೆ ಬೀಜ ಹಾಕಿ ಮಾಡಿರುವಂಥದ್ದೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಈ ರೀತಿ ಮಾಡೋಣ ಅಂತ ಇದಕ್ಕೆ ಕಡಲೆಯನ್ನು ಯೂಸ್ ಮಾಡಿಲ್ಲ ನಾನು. ನೋಡಿ, ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿ ಅದನ್ನು ಬಿಡಬೇಕಾಗತ್ತೆ. ನಾವು ಅನ್ನನ ಪಂಗದಕ್ಕೆ ಇಡ್ತೀವಿ ನೋಡಿ, ಆ ರೀತಿ ಆ ನೀರಿನ ಅಂಶ ಎಲ್ಲ ಹೋಗಿ ಎಲ್ಲ ಗಟ್ಟಿಯಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಇದರಲ್ಲಿರುವಂಥ ಫ್ಯಾಟ್ ಏನಿದೆ ಒಳ್ಳೆ ಫ್ಯಾಟು, ಗಿಣ್ಣೆ ಗಿಣ್ಣು ಹಾಲಿನಲ್ಲಿರುವಂಥ ಫ್ಯಾಟು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ಅಪರೂಪಕ್ಕೆ ಸಿಗುವಂಥ ಈ ಹಾಲನ್ನು ಯಾವತ್ತೂ ಯಾರು ಬೇಡ ಅಂದೇ ಅದರ ಅದನ್ನು ಮಾಡಿ, ಅದರಲ್ಲೂ ಮಕ್ಳಿಗಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಮಾಡಿಕೊಡಿ, ಜೊತೆಗೆ ನೀವು ತಿನ್ನಿ ಅಂತ ಹೇಳ್ತಾ ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿ ಮತ್ತು ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಹೇಗಿತ್ತು ಗಿಣ್ಣು ಮಾಡಿರುವ ರೀತಿ ಅಂತ ನೋಡಿ. ಸ್ವಲ್ಪ ಸ್ವಲ್ಪನೇ ಅದರಲ್ಲೂ ರವೆಗಿಂತ ಹೆಚ್ಚಾಗಿ ಏನಾಗುತ್ತೆ, ಈ ಕಡಲೆ ಪುಡಿ ನೈಸ್ ಪುಡಿ ಮಾಡಿರೋದ್ರಿಂದ ಅದು ಜಾಸ್ತಿ ಗಂಟಾಗೋ ಚಾ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಚೆನ್ನಾಗಿ ತಿರುಕೊಂಡಿದ್ದೀನಿ. ಈಗ ಸರ್ವ್ ಮಾಡೋದಕ್ಕೆ ಗಿಣ್ಣು ರೆಡಿಯಾಗಿದೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಈ ರೀತಿ ನೀವು ಒಂದು ಸತ ಟ್ರೈ ಮಾಡಿ. ಆದಷ್ಟು ಗಿಣ್ಣನ್ನು ಒಂದು ತಿಂಗಳಿಗೆ ತಿಂಗಳಿಗೆ ಸಿಗಲ್ಲ ಬಿಡಿ, ಅಕ್ಕಪ ನಮ್ಗಳಿಗೆ ಅಂದರೆ ನಮಗೆ ಅಕ್ಕಪಕ್ಕದಲ್ಲಿ ಈ ಕರು ಹಾಕಿದಾಗೆಲ್ಲ ಹಾಲು ಕೊಡ್ತಾರಲ್ಲ, ನಮಗೆ ಸಿಗತ್ತೆ. ಸಿಟಿಯಲ್ಲಿರೋರಿಗೆ ಸ್ವಲ್ಪ ಇದು ಕಷ್ಟನೇ. ಆದಷ್ಟು ಸಿಕ್ಕಿದಾಗ ಅದನ್ನು ಬೇಡ ಅಂದಂತೆ ಈ ರೀತಿ ಮಾಡಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you.